ವ್ಯವಸ್ಥಾಪಕರು, ನೀರಿನ ವ್ಯವಸ್ಥಾಪಕರು ಈ ಕ್ಷಣಕ್ಕೆ ಅಡುಗೆ ಮನೆಗೆ ಬರಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ.
ಆತ್ಮೀಯ ಭಕ್ತರೇ, ಕಳೆದ ತಿಂಗಳ 22ನೇ ತಾರೀಕು ನಮೋ ಎಂಬ ಎರಡು ಅಕ್ಷರದಿಂದ ಪ್ರಪಂಚಕ್ಕೆ ಒಂದು ಸ್ವರ್ಣಾಕ್ಷರದಲ್ಲಿ ಬರೆಯುವಂತಹ ರಾಮನ ಲಲ್ಲಾನನ್ನು ಸ್ಥಾಪನೆ ಮಾಡಿದ್ದು ದೇಶದಲ್ಲಿ. ಅದೇ 22ನೇ ತಾರೀಕು ಈ ದಿವಸ ಸ್ವರ್ಣವಲ್ಲಿ ಸ್ವರ್ಣಾಕ್ಷರದಲ್ಲಿ ಬರೆಯುವಂತಹ ದಿವಸ. ನಮಗೊಂದು ಭವ್ಯ ಪರಂಪರೆ ಉಂಟು, ನಮಗೊಂದು ಭವ್ಯ ಸಂಸ್ಕೃತಿ ಉಂಟು. ಇದನ್ನು ಉಳಿಸೋಣ, ಬೆಳೆಸೋಣ, ಮುಂದಿನ ಜನಾಂಗಕ್ಕೆ ಮುಟ್ಟಿಸೋಣ ಎಂಬ ಗುರುಗಳ ಧ್ಯೇಯಕ್ಕೆ ಶಿಷ್ಯರನ್ನೆಲ್ಲ ಸಹಕಾರ ಮಾಡ್ತಾ ಇದೆ. ಪರಮಪೂಜ್ಯರು ತಮ್ಮ ಪಟ್ಟದಲ್ಲಿ ಪ್ರಪ್ರಥಮವಾಗಿ ಬೇಡ್ತಿ ಅಘನಾಶಿನಿಯ ಸಭೆ, ಇಂಥದ್ದೊಂದು ಸಭೆ ಇತ್ತು. ಆ ಸಭೆಯಲ್ಲಿ ಭಗವಂತನ ನಾಮ ಸಂಕೀರ್ತನೆ ಮೂಲಕವಾಗಿ ಸಭೆಯಲ್ಲಿ ಪರಿಚಯಿಸಿಕೊಂಡು ಭಗವಂತನ ನಾಮವಂದಲೇ ರಾಮನಾಮವೇ ಒಲವು ದಾಸದಾಸರಿಗೆಲ್ಲ ಎಂಬ ನಾಮವನ್ನು ನಾವೆಲ್ಲ ಏಕಕಂಠದಿಂದ ಒಮ್ಮೆ ಗುಣಗಾನ ಮಾಡಿದರೆ ಏಕಕಾಲದಲ್ಲಿ ಸಹಸ್ರ ಸಹಸ್ರಂಕೆ ನಾಮಸ್ಮರಣೆ ಆಗ್ತದೆ. ಅದಕ್ಕಾಗಿ ಒಂದು ಸಾರಿ ಗೋವಿಂದನ ನಾಮ ಸಂಕೀರ್ತನೆ ಹೇಳಿಕೊಡ್ತೀವಿ, ಎಲ್ಲರೂ ಸಹ ಸಂಕೀರ್ತನೆಯಲ್ಲಿ ಭಾಗವಹಿಸಬೇಕು. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ, ಗೋವಿಂದ ಜೈ ಜೈ ಗೋಪಾಲ ಜೈ ಜೈ, ರಾಧಾರಮಣ ಹರಿ ಗೋವಿಂದ ಜೈ ಜೈ,
ನಮ್ಮ ಗುರುತ್ವಯದ ತ್ಯಾಗದ ಮಹತ್ವವನ್ನು ತಿಳಿಸುವ ಈ ಅದ್ಭುತವಾದ ಹಾಡನ್ನು ಶ್ರೀಮತಿ ಸೀತಾವಲ್ಲಿಯವರು ರಂಗಸಾರವರ ರಾಗ ಸಂಯೋಜಿಸಿದ್ದು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ. ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ತೇವೆ. ನಾವೆಲ್ಲ ಈ ಸನ್ನಿಧಿಯಲ್ಲಿದ್ದೇವೆ. ಹರಿಗುರುಗಳಿಗೆ ಒಮ್ಮೆ ಸಮರ್ಪಣೆ ಮಾಡೋಣ. ಸಂಪೂರ್ಣ ಸೇವೆಯಿಂದ ಒಮ್ಮೆ ಕರ ಎತ್ತಿ ಶಿರೋ ಮೇಲ್ಭಾಗದಲ್ಲಿ ಅತ್ಯತಿಷ್ಠ ದಶಾಂಗುಲಂ. ಗೋವಿಂದ ಜೈ ಜೈ ಗೋಪಾಲ ಜೈ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಸಮರ್ಪಣೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ಸೀತಾರಾಮಚಂದ್ರ ಭಗವಾನ್ ಕಿ, ಪವನ ಸುತ ಹನುಮಾನ್ ಕಿ, ಸನಾತನ ಹಿಂದೂ ಧರ್ಮ ಕಿ, ಸಬ ಸಾಧು ಸಂತನ ಕಿ.
ಅವರನ್ನ ಬರಮಾಡಿಕೊಳ್ಳೋಣ.
ಜಗದ ಕಲ್ಯಾಣವೇ ಯುಗ ಯುಗ ಕೋಮಿಗೆ ಎಂದು, ಜಗದ ಕಲ್ಯಾಣವೇ ಯುಗ ಯುಗ ಕೋಮಿಗೆ ಎಂದು, ಬಗೆ ಬಗೆಯ ಭಂಗಗಳ ಮೀರಿ ಇಂದು, ಬಗೆ ಬಗೆಯ ಭಂಗಗಳ ಮೀರಿ ಇಂದು, ಗುರು ಪರಂಪರೆಯುಳಿಸೆ ಗುರುಕರದ ಹೊಣೆ ಹೊತ್ತ, ಗುರು ಪರಂಪರೆಯುಳಿಸೆ ಗುರುಕರದ ಹೊಣೆ ಹೊತ್ತ, ಗುಣ ಮಹಿಮ ಗುಣ ಪೂರ್ಣ ವರಯತೀಂದ್ರನೇ ನಿನಗೆ, ಗುಣ ಮಹಿಮ ಗುಣ ಪೂರ್ಣ ವರಯತೀಂದ್ರನೇ ನಿನಗೆ, ಸೋತು ಶರಣಾದೆವೈ ಗುರುವೆ ನಿನ್ನಗುವೆವು ಬಾಗಿಲಿನಡಿಗೆ. ಮಾನಸದ ಮಗುವಾಗಿ ಗಂಗಾಧರೇಂದ್ರ ಗುರು, ಮಾನಸದ ಮಗುವಾಗಿ ಪೂರ್ವ ಸುಕೃತದ ಫಲದ ಸೋತು ಶರಣಾದೆವೈ ಗುರುವೆ ನಿನ್ನೇ ಪರಿಗೆ ಅತ್ತಿಯಿಂದೆರಗುವೆವು ಬಾಗಿಲಿನಡಿಗೆ. ಸೋತು ಶರಣಾದೆವೈ ಗುರುವೆ ನಿನ್ನೇ ಪರಿಗೆ ಅತ್ತಿಯಿಂದೆರಗುವೆವು ಬಾಗಿಲಿನಡಿಗೆ, ಅತ್ತಿಯಿಂದೆರಗುವೆವು ಬಾಗಿಲಿನಡಿಗೆ.
ಅತ್ತಿಯಿಂದಿರಬೇಡ ಬಾಗಿಲಂಗಡಿಗೆ.
ಜನ
ದಂಡ ಬಂತ.
ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರಾಧಿಷ್ಠಾತೃ ದೇವತೆಗಳಾದ ಶ್ರೀ ಲಕ್ಷ್ಮೀ ನೃಸಿಂಹ, ಶ್ರೀ ಚಂದ್ರಮೌಳೀಶ್ವರ, ಶ್ರೀ ರಾಜರಾಜೇಶ್ವರಿ ದೇವತೆಗಳ ಸನ್ನಿಧಾನಕ್ಕೆ ಮನಸ ಪ್ರಣಾಮಗಳನ್ನು ಅರ್ಪಿಸಿ, ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಅಭಿಧಾನದ ಈ ಭವ್ಯ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವಂತಹ ಎಲ್ಲ ಪರಮ ಪೂಜ್ಯ ಯತಿವರೇಣ್ಯರ ಪಾದಕಮಲಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶಿಷ್ಯ ಸ್ವೀಕಾರ ಮಹೋತ್ಸವದ ಈ ಪರಮ ಮಂಗಲ ಧರ್ಮಸಭೆಯ ಶುಭಾರಂಭಕ್ಕೆ ಎಲ್ಲ ಯತಿವರೇಣ್ಯರ ಅಪ್ಪಣೆಯನ್ನು ಪ್ರಾರ್ಥಿಸ್ತಾ ಇದ್ದೇನೆ. ನಾವೆಲ್ಲ ಈ ಭವ್ಯ ಒಂದು ಪರಮ ಶಾಂತ ರೀತಿಯಿಂದ ಉಪಸ್ಥಿತರಿದ್ದು ಈ ಒಂದು ವೇದಿಕೆಯಿಂದ ಪರಮ ಪೂಜ್ಯರ ಅಮೃತ ಸಂದೇಶವನ್ನು ಆಲಿಸುವಲ್ಲಿಯೇ ನಮ್ಮ ಎಲ್ಲ ಕರಣಗಳನ್ನು ತೊಡಗಿಸುವಂತಹ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಆರಂಭದಲ್ಲಿಯೇ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದರ್ಥದಲ್ಲಿ ನಾವೆಲ್ಲ ಪಡೆದಿರುವಂತಹ ಕಣ್ಣುಗಳು ಇವತ್ತಿನ ದಿವಸ ಸ್ವಲ್ಪ ಕಡಿಮೆ ಆಯಿತೇನೋ ಅಂತ ಅನಿಸುವಷ್ಟು ಸುಂದರವಾದಂತಹ ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೇವೆ. ಇಷ್ಟೊಂದು ಭವ್ಯ ಜನಸ್ತೋಮ ಈ ಒಂದು ದಿವ್ಯ ವೇದಿಕೆಯಲ್ಲಿ ಆಸೀನರಾದಂತಹ, ದಿವ್ಯ ಉಪಸ್ಥಿತಿಯನ್ನು ಕೊಟ್ಟಂತಹ ಎಲ್ಲ ಅನೇಕ ವಿಧದ ಶಂಕರಾಚಾರ್ಯರನ್ನು ನೋಡುವಂತಹ ಒಂದು ಸೌಭಾಗ್ಯ. ಬಾಲಯತಿಗಳನ್ನು, ಬಾಲಶಂಕರರನ್ನು ನೋಡಬಹುದು. ಇನ್ನು ಅನೇಕ ವಿಧದಲ್ಲಿ ನಾವು ಶಂಕರರನ್ನು ಕಣ್ತುಂಬಿಕೊಂಡು ನಮ್ಮ ಜೀವನದ ಧನ್ಯತೆಯನ್ನು ಕಾಣುವಂತಹ ಒಂದು ಪರಮ ಸೌಭಾಗ್ಯವನ್ನು ಎಲ್ಲ ಯತಿವರೇಣ್ಯರು ನಮಗೆ ಕರುಣಿಸಿದ್ದಾರೆ. ನಾವೆಲ್ಲ ಧನ್ಯರು. ಈ ಒಂದು ಮಂಗಲ ಸಮಾರಂಭದ ಆರಂಭವನ್ನು ವೇದಘೋಷದ ಮೂಲಕ ಶುಭಾರಂಭಗೊಳಿಸಿಕೊಡಬೇಕು ಅಂತ ಹೇಳಿ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ನಾಗರಾಜ್ ಭಟ್ ಕೋಣೆಮನೆ ಹಾಗೂ ಇನ್ನೋರ್ವ ಪ್ರಾಧ್ಯಾಪಕರಾದಂತಹ ವಿದ್ವಾನ್ ಪ್ರಸಾದ್ ಜೋಶಿ ಇವರನ್ನು ಪ್ರಾರ್ಥಿಸಿಕೊಳ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಃ ತ ಏವಾಸ್ಮೈ ಸವಾನ್ ಪ್ರಯಚ್ಛन्ति ತ ಏನಗುಂ ಸುವಂತೆ ಅಗ್ನಿರೇವೈನಂ ಗೃಹಪತೀನಾಗುಂ ಸುವತೆ ಸೋಮೋ ವನಸ್ಪತೀನಾಂ ರುದ್ರಃ ಪಶೂನಾಂ ಬೃಹಸ್ಪತಿರ್ವಾಜಾಂ ಇಂದ್ರೋ ಜ್ಯೇಷ್ಠಾನಾಂ ಮಿತ್ರಃ ಸತ್ಯಾನಾಂ ವರುಣೋ ಧರ್ಮಪತೀನಾಂ. ಹರಿಃ ಓಂ.
ಹಾಡನ್ನು ರಚಿಸಿದ್ರು. ಅದನ್ನು ನಾವು ಪ್ರಾರ್ಥನೆಯಾಗಿ ಈಗ ಮಾಡ್ತಾ ಇದ್ದೇವೆ. ಪರಂ ಬ್ರಹ್ಮ ಪರಂ ದೇಶಂ ಪರಮೇಶ್ವರಂ ವಿಘ್ನನಿಘ್ನಕರಂ ಶಾಂತಂ ತ್ವಾಂ ನಮಾಮಿ ಗಜಾನನಂ. ಜ್ಯೋತಿರ್ಜ್ವಲತಿ ಬ್ರಹ್ಮಾಹಮಸ್ಮಿ. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು, ದಿವ್ಯ ಪ್ರಾರ್ಥನೆಯೊಂದಿಗೆ ಶಿರಬಾಗೆವು. ಸ್ವರ ನಮನದಿಂದಲೇ ಕರ ಮುಗಿವೆವು. ಎಲ್ಲೆಲ್ಲೂ ಆನಂದ ಆನಂದವು, ಪರಮಾನಂದ ಭಾವದಿ ಸ್ವಾಗತವು. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ಅಂತರಂಗದ ಅಮೃತದ ಸವಿಯನು ನೀಡುವ ಯತಿವರ್ಯರೇ ನಮನ. ಅಂತರವಿಲ್ಲದೆ ಸೇವಾ ಭಾವದಿ, ಅಂತರವಿಲ್ಲದೆ ಸೇವಾ ಭಾವದಿ, ಸೇರಿಹ ಜನ ವೃಂದಕ್ಕೆ ಶರಣ, ಸೇರಿಹ ಜನ ವೃಂದಕ್ಕೆ ಶರಣ. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ಪಲ್ಲವಿಸಿದೆ ನವ ಗುರು ತರುವಿಲ್ಲಿ ಸ್ವರ್ಣವಲ್ಲಿ ಶ್ರೀ ಕ್ಷೇತ್ರದಲ್ಲಿ. ದಿವ್ಯ ತಪಸ್ಸಿನ ಮಂಗಳ ಮೂರುತಿ, ದಿವ್ಯ ತಪಸ್ಸಿನ ಮಂಗಳ ಮೂರುತಿ,
ಅವರಿಗೆ ನಷ್ಟ ಅಲ್ಲ, ಇಷ್ಟು ಮನೆಯವರು ಆಗಿಲ್ಲ.